ನಮಸ್ತೆ, ನಾನು DEEPA NAGESH. ನಮ್ಮ ಝೇಂಕಾರ ಕಾರ್ಯಕ್ರಮ ಇವತ್ತು ನರಗುಂದ PUC ಕಾಲೇಜಲ್ಲಿ ನಡೀತಾ ಇದೆ. ಸೊ ಈ ಈವೆಂಟಲ್ಲಿ ಎಷ್ಟೆಲ್ಲ ಕಾರ್ಯಕ್ರಮ ಇತ್ತು, ಎಷ್ಟೆಲ್ಲ ಮಕ್ಕಳು ಎಂಜಾಯ್ ಮಾಡಿದ್ರು ಅನ್ನೋ ಕಂಪ್ಲೀಟ್ ವಿಡಿಯೋನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಿದ್ದೀನಿ. Have a look at this video.
Naragund ಪದವಿ ಪೂರ್ವ ಕಾಲೇಜಿನಲ್ಲಿ 68ನೇ ಕನ್ನಡ ರಾಜ್ಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಒಂದು ವಿಶೇಷತೆ ಏನ್ ಗೊತ್ತಾ? ಇಂದು ಕನ್ನಡ ರಾಜ್ಯೋತ್ಸವಕ್ಕೆ ನಮ್ಮೊಂದಿಗೆ ನಮ್ಮವರೇ ಆದಂತಹ ಮಾತೃಭೂಮಿ ಸೇವಾ ಫೌಂಡೇಶನ್ ಸಹ ಒಂದು ಜಂಟಿ ಕಾರ್ಯದಲ್ಲಿ ನಮ್ಮೊಂದಿಗೆ ಭಾಗಿಯಾಗಿದ್ದಾರೆ. ವೇದಿಕೆ ಮೇಲೆ ಆಸನಾಗಿರುವಂತಹ ನಮ್ಮ ಪ್ರೀತಿಯ ಗಣ್ಯರಲ್ಲಿ ಮುಖ್ಯವಾದಂತವರು ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಂತ ನಾವು ಭಾವಿಸಿದ್ದೇವೆ. ಶ್ರೀಯುತ ಮಹೇಶ್ ಮಾತೃಭೂಮಿ, ಸಂಸ್ಥಾಪಕರು ಮಾತೃಭೂಮಿ ಸೇವಾ ಫೌಂಡೇಶನ್ ಅವರ ಉಪಸ್ಥಿತಿಯನ್ನು ನಾನು ಗೌರವಿಸ್ತೇನೆ. ಜೊತೆಗೆ ಅವರೊಂದಿಗೆ ಇದೇ ಮಾತೃಭೂಮಿ ಸೇವಾ ಫೌಂಡೇಶನ್ನ ಸಂಚಾಲಕರಾದಂತಹ ಶ್ರೀಮತಿ DEEPA NAGESH ಅವರನ್ನು ಕೂಡ ನಾನು ಈ ಒಂದು ಉಪಸ್ಥಿತಿಯಲ್ಲಿ ಗೌರವಿಸ್ತೇನೆ.
ಓಕೆ, ಕುವೆಂಪು ಅವರು ಎಷ್ಟು ಜನ ಗೊತ್ತು? ದ ರಾ ಬೇಂದ್ರೆಯವರು, ರಾಮಕೃಷ್ಣ ಪರಮಹಂಸರು ಎಷ್ಟು ಜನ ಗೊತ್ತು? ಶಾರದಾ ಮಾತೆ ಎಷ್ಟು ಜನ ಗೊತ್ತು? ಏಯ್, ಕರೆಕ್ಟಾಗಿ ಹೇಳಿ ಎಲ್ಲರೂ ಕೂಡ. ಇಲ್ಲಿ ಎಷ್ಟು ಜನಕ್ಕೆ ಸ್ವಾಮಿ ವಿವೇಕಾನಂದರು ನಿಮ್ಮ ತಾತ ಅವರ ಅಪ್ಪ ಅವರ ಅಪ್ಪ ಆಗಿದ್ರು? ಕರೆಕ್ಟಾಗಿ ಹೇಳಿ, ಯಾರಿಗೂ ಆಗಿಲ್ಲ ತಾನೆ? ಕುವೆಂಪು ಅವರು ನಿಮ್ಮ ತಾತ ಅವರ ಅಪ್ಪ ಏನಾದ್ರು ಆಗಿದ್ರ? ಇಲ್ಲ. ಮತ್ತೆ ಯಾರ್ದೋ ತಾತ, ಯಾರ್ದೋ ಅಪ್ಪ, ಯಾರ್ದೋ ಮಗನ್ನ ನೀವು ನೆನಪಲ್ಲಿ ಇಟ್ಕೊಂಡಿದ್ದೀರ. ನಿಮ್ದೇ ಕುಟುಂಬದಲ್ಲಿ ಬಂದಂತಹ ನಿಮ್ಮ ಮುತ್ತಾತವ್ರ ಅಪ್ಪನ ಮರ್ತೇ ಬಿಟ್ಟಿದ್ದೀರಾ. ಹೇಗ್ ಸಾಧ್ಯ? ಹೇಗ್ ಸಾಧ್ಯ ಅಂದ್ರೆ ಇಷ್ಟೇನೆ, ನಾನು ಹೇಳ್ದಲ್ಲ ಆಗ್ಲೇ, ಯಾರ್ಯಾರನ್ನ ನೆನಪಲ್ಲಿ ಇಟ್ಕೊಂಡಿದ್ದೀರಾ ಅವರು ಸಮಾಜಕ್ಕೋಸ್ಕರ ಬದುಕ್ತರು. ಯಾರ್ಯಾರನ್ನ ನಾವು ಮರ್ತ್ ಬಿಟ್ಟಿದೀವೋ ಅವರು ತಮಗೋಸ್ಕರನೇ ಬದುಕ್ತವ್ರು. ಹಂಗಂತ ಅವ್ರೇನ್ ಕೆಟ್ಟವರ? ಕೆಟ್ಟವರಲ್ಲ, ಅವರು ಕೂಡ ಒಳ್ಳೆಯವರೇ. ಆದ್ರೆ ಅವರು ಸಮಾಜಕ್ಕೋಸ್ಕರ ಬದುಕಂತಹ ಜೀವಗಳು. ಅದಕ್ಕೋಸ್ಕರ ಎಲ್ಲರ ಮನೆಗಳಲ್ಲೂ ಕೂಡ ಫೋಟೋಗಳು ನೋಡ್ತೀವಿ, ಹೌದಲ್ವಾ? ನಾನು ಈ ಒಂದು ಕಾಲೇಜಿಗೆ ಎಂಟ್ರಿ ಕೊಟ್ಟಾಗ ನಾನು ತುಂಬಾ ಆರಾಧಿಸುವಂತಹ ದೈವ ವಿವೇಕಾನಂದರ ಫೋಟೋ ನೋಡೋದು ತುಂಬಾ ಖುಷಿ ಆಯ್ತು. ನಾನು ಯಾವುದೇ ಶಾಲೆಗಳಿಗೆ ಹೋದ್ರೆ, ಕಾಲೇಜ್ಗಳಿಗೆ ಹೋದ್ರೆ ಫಸ್ಟ್ ನೋಡೋದೇ ಯಾವ್ಯಾವ ಫೋಟೋಗಳು ಹಾಕಿದ್ದಾರೆ. ಎಷ್ಟೋ ಕಾಲೇಜ್ಗಳಲ್ಲಿ ವಿವೇಕಾನಂದರು ಫೋಟೋ ನೋಡಿಲ್ಲ ಅಂದಾಗ ಮನ್ಸು ತುಂಬಾ ಬೇಜಾರಾಗತ್ತೆ. ನಾನು ಕೇಳೇ ಬಿಟ್ಟಿದ್ದೆ, ಸರ್ ಇಲ್ಲಿ ವಿವೇಕಾನಂದ್ರ ಫೋಟೋ ಇಲ್ವಾ ಅಂತ. ಕೆಲವು ಕಾಲೇಜ್ಗಳಲ್ಲಿ, ಶಾಲೆಗಳಲ್ಲಿ ಇಲ್ಲ ಸರ್, ಹಾಕ್ಸ್ಬೇಕು ಸರ್ ಅಂತ ಹೇಳ್ತಾರೆ. ನಾವು ಕಾರ್ಯಕ್ರಮ ಮಾಡಿದ್ಮೇಲೆ ನಾವು ಒಂದಷ್ಟು ಉದಾಹರಣೆಗಳನ್ನ ಹೇಳಾದ್ಮೇಲೆ ಅವ್ರು ಹೇಳ್ತಾರೆ, ಅಲ್ಲಿನ ಮುಖ್ಯಸ್ಥರು, ಸರ್ ಖಂಡಿತ ಇನ್ಮೇಲೆ ವಿವೇಕಾನಂದ್ರ ಫೋಟೋ ಹಾಕ್ತೀವಿ ಸರ್ ಅಂತ.
ಇವತ್ತು ಕರ್ನಾಟಕ ರಾಜ್ಯೋತ್ಸವ ವರ್ಷದಲ್ಲಿ ಒಂದ್ ತಿಂಗಳು ನಾವು ಕನ್ನಡಕ್ಕೋಸ್ಕರ ಮೀಸಲಾಗಿಡ್ತೀವಿ, ಹೌದಾ? ನನಗೆ ಹೃದಯದ ಮಾತು ಯಾವಾಗಲೂ ಹೃದಯ ಹೇಳ್ತಾ ಇರುತ್ತೆ. ನನ್ನ ಮನಸ್ಸಿಗೆ ಏನ್ ಹೇಳ್ತಾ ಇರುತ್ತೆ ಅಂದ್ರೆ, ಹೇ, ನೊಂದಂದವ್ರಿಗೂ ಕೂಡ ಒಂದೇ ಒಂದ್ ತಿಂಗಳು ಮುಡುಪಾಗಿಡ್ರು. ಯಾವುದೋ ನಮ್ಮ ಶಾಲೆನಲ್ಲಿ ಯಾವುದೋ ಒಂದು ಹುಡುಗನ್ಗೆ ನಿಜಕ್ಕೂ ಕೂಡ ತುಂಬಾ ಕಷ್ಟ ಇದೆ, ಅವ್ರ ಫ್ಯಾಮಿಲಿಯಲ್ಲಿ ತುಂಬಾ ಬಡತನ, ಒಂದು ಕಿತ್ತೋಗಿರೋ ಒಂದು ಸ್ಲಿಪ್ಪರ್ ಹಾಕೋ ಬರ್ತಾನೆ, ಅದನ್ನೇ ಏನೋ ಹೊಲ್ಸ್ಕೊಂಡು ತಗೊಬರ್ತಾವನೆ, ಹಾಕೊಂಡ್ ಬರ್ತಾವನೆ. ಸಾಧ್ಯ ಆದ್ರೆ ನೀವೆಲ್ಲ ಸೇರಿಸಿ ಅವ್ನಿಗೊಂದು ಚಪ್ಪಲಿ ಕೊಡಿಸ್ಬೋದು ಅವನ ಜೊತೆ. ಒಂದ್ ತಿಂಗಳಲ್ಲಿ ಒಂದ್ಸರಿ ಮಾಡಿ ನೋಡೋಣ. ನನಗೆ ತುಂಬಾ ನೆಚ್ಚಿನ ಟಾಪಿಕ್ ಬಂದು ಇದೇನೆ, ಸೇವೆ ಅನ್ನೋ ವಿಚಾರ. ನಾನು ನೀವೆಲ್ಲ ಇಲ್ಲಿ ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ನಾನು ಕುಂತ್ಕೊಂಡು ಯೋಚನೆ ಮಾಡ್ತಿದ್ದೆ, ಸೇಮ್ ಈಗ ನಿಮ್ಮ ಹತ್ರ ಮಾತಾಡ್ದೆ, ನಾನು ಇವಾಗ ಯೋಚನೆ ನನ್ನ ತಲೆಗೆ ಬಂದಂಥದ್ದು. ನಿಮ್ದೇ ವಿದ್ಯಾರ್ಥಿ, ನಿಮ್ದೇ ಸ್ನೇಹಿತೆ ಒಬ್ಳು ಒಂದು ಅರ್ಧೋಗಿರೋ ಬ್ಯಾಗ್ ಹಾಕೊಂಡು ಅದಕ್ಕೆ ಹೊಲ್ಕೊಂಡು ಬರ್ತಿದ್ದಾಳೆ. ಸಾಧ್ಯ ಆದ್ರೆ ನೀವೆಲ್ಲ ಒಂದೊಂದು ರೂಪಾಯಿ, ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡಿ, ಟೀಚರ್ ಸಪೋರ್ಟ್ ಬೇಡ, ನೀವುಗಳೇನೆ ನಿಮ್ಮ ಫ್ರೆಂಡ್ಸ್ ಅಲ್ವಾ, ಸಾಧ್ಯ ಆಯ್ತು ಅಂದ್ರೆ ಒಂದು ಹತ್ತತ್ತು ರೂಪಾಯಿ ಕಲೆಕ್ಟ್ ಮಾಡಿ ಅವಳಿಗೊಂದು ಅವನಿಗೊಂದು ಒಂದು ಬ್ಯಾಗ್ ಕೊಡಿಸ್ಬೋದಲ್ಲ. ಚೆನ್ನಾಗಿದ್ರೆ ಚೆನ್ನಾಗಿದೆ ಐಡಿಯಾ, ಚೆನ್ನಾಗಿದೆಯಾ ಇಲ್ವಾ? ಹೌದಲ್ಲ? Because ಯಾಕೆ ಈ ಒಂದು ಮಾತುಗಳು ಹೇಳ್ತಿದ್ದೀನಿ ಅಂದ್ರೆ, ನಾವು ನಿರಂತರವಾಗಿ 10 ವರ್ಷದಿಂದ ಏನ್ ಮಾಡ್ಕೊ ಬಂದ್ವಿ ಅಂದ್ರೆ, ಕೆಲವ್ರು ಕೇಳ್ತಾರೆ, ಸರ್ ನೀವು ಮಾತೃಭೂಮಿ ಸೇವಾ ಫೌಂಡೇಶನ್ ಏನ್ ಮಾಡುತ್ತೆ ಸರ್ ಅಂತ ಕೇಳಿದಾಗ, ನಾವು ಏನ್ ಮಾಡ್ತೀವಿ, ನಿಜಕ್ಕೂ ಏನ್ ಮಾಡ್ತೀವಿ ಅಂತ ಒಂದು ಕ್ಷಣ ಥಿಂಕ್ ಮಾಡ್ತೀನಿ, ಏನ್ ಮಾಡ್ತೀವಿ ನಾವು ಅಂತ. Because ಇವಾಗಲೂ ಕೂಡ ಬಂದು ನಿಂತ್ಕೊಂಡಾಗ ಏನ್ ಹೇಳ್ಬೇಕು ಇವ್ರಿಗೆ ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೋಸ್ಕರ ಎಲ್ಲಿಂದ ಶುರು ಮಾಡ್ಲಿ ಅಂತ ಯೋಚನೆ ಮಾಡ್ತಿದ್ದೀನಿ. ಇವತ್ತು ಕನ್ನಡ ರಾಜ್ಯೋತ್ಸವ ಆದ್ರಿಂದ ನಮ್ಮ ಕರ್ನಾಟಕದ ಒಂದೇ ಒಂದು ಟಾಪಿಕ್ನ ತಗೊಬಂದು ನಿಮ್ಮ ಮುಂದೆ ಕೊಟ್ಬಿಟ್ಟು ನಂತರ ನನ್ನ ಟಾಪಿಕ್ಗಳಿಗೆ ಹೋಗ್ಬಿಡ್ತೀನಿ, ಓಕೆನಾ? ಮೇ ಬಿ ಸ್ವತಂತ್ರ ಇನ್ನೂ ಬಂದಿರಲಿಲ್ಲ, ಆಸ್ಪಾಸ್ನಲ್ಲಿದ್ವಿ, ಒಂದೆರಡು ಮೂರು ವರ್ಷ ಆಸ್ಪಾಸ್ನಲ್ಲಿದ್ವಿ. ಪಕ್ಕದ ಚೈನಾದವ್ರಿಗೆ ನಮ್ಮ ಕರ್ನಾಟಕದಿಂದ ಗಂಧದ ಮರಗಳನ್ನ ಕಳಿಸಿದ್ರು. Because ಅಲ್ಲಿ ಗಂಧದ ಮರ ಇರಲಿಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಗಂಧದ ಎಣ್ಣೆ ತೆಗಿಬೇಕಾಗಿತ್ತು, ಒಳ್ಳೊಳ್ಳೆ ಸುಗಂಧ ದ್ರವ್ಯಗಳಿರುವಂತಹ ವಿಚಾರಗಳಿಗೆ ಅದನ್ನು ಬಳಸ್ಕೋಬೇಕಾಗಿತ್ತು. ಆ ಒಂದು ಉದ್ದೇಶಕ್ಕೋಸ್ಕರ ಕಳಿಸ್ಕೊಟ್ರು. ಅಲ್ಲಿ ಚೈನಾದವರು ಕೂಡ ಒಂದಷ್ಟು ವರ್ಷಗಳ ಕಾಲ ನಮ್ಮಿಂದ ಅದನ್ನ ಇಂಪೋರ್ಟ್ ಮಾಡ್ಕೊಂಡ್ರು. ಅವ್ರಿಗೊಂದ್ ಕಡೆ ಅನಿಸ್ತು, ಏ ಇಷ್ಟೊಂದು ಗಂಧದ ಮರಗಳನ್ನ ನಾವು ತರಿಸ್ಕೊಳ್ತಿದೀವಿ ಭಾರತದಿಂದ, ಭಾರತದ ಕರ್ನಾಟಕದಿಂದ, ನಾವೇ ಯಾಕೆ ಈ ಒಂದು ಗಂಧದ ಸಸಿಗಳನ್ನ ತರಿಸ್ಕೊಂಡು ನಾವೇ ಇಲ್ಲಿ ಪ್ಲಾಂಟೇಶನ್ ಮಾಡಿ ಒಂದು ದೊಡ್ಡ ಮಟ್ಟಕ್ಕೆ ಬೆಳೆಸಿ ನಾವೇ ಇಲ್ಲಿ ಕಟಾವು ಮಾಡ್ಕೊಂಡು ಎಷ್ಟು
ಸಿರಿಗನ್ನಡಂ, ಸಿರಿಗನ್ನಡಂ. Thank you.